ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my channel. ನಾನು ನಿಮ್ಮ ಪವಿತ್ರ. ಇವತ್ತು ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ಯಾಕಪ್ಪ ಅಂದರೆ ಇವತ್ತು ನಾನು ನನ್ನ ಹೊಸ ಫೋನಲ್ಲಿ, ನನ್ನ ನ್ಯೂ ಫೋನಲ್ಲಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದು ಫಾರ್ the first time ನನ್ನ ಫೇಸ್ ತೋರಿಸ್ಬಿಟ್ಟು. ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ವೀಡಿಯೋನ ಫೇಸ್ ತೋರಿಸಿ ಅಪ್ಲೋಡ್ ಮಾಡಬೇಕಂತ ವಿಡಿಯೋ ಎಲ್ಲ ಎಡಿಟ್ ಮಾಡಿದ್ದೆ ನಮ್ಮ ತೋಟದ ಪೂಜೆದು. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಅಕ್ಕನ ಮೊಬೈಲಲ್ಲಿ ಸ್ಟೋರೇಜ್ ಫುಲ್ ಆಗಿದ್ದರಿಂದ ಆ ವಿಡಿಯೋ ಸೇವ್ ಆಗಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಆ ವಿಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೀನಿ. ಇವತ್ತು ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಿದ್ದೀನಿ ಅಂದರೆ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ಲ, ಸೊ ನನ್ನ ಮಗಳನ್ನು, ನಮ್ಮನೆ ಪುಟ್ಟ ಬಾಲಕೃಷ್ಣನ ರೆಡಿ ಮಾಡಿದ್ದು. ಸೊ ಅದರಿಂದ ಒಂದಷ್ಟು ತುಣುಕುಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೀವು ಕೂಡ ನೋಡಬೇಕು ಅಂತ ಇದ್ದೀರಲ್ಲ, ತಪ್ಪದೆ ಕೊನೆವರೆಗೂ ಈ ವಿಡಿಯೋನ ನೋಡಿ, ಓಕೆನಾ ಫ್ರೆಂಡ್ಸ್? ಆ್ಯಕ್ಚುಲಿ ನಾನು ಏನು ಅನ್ಕೊತಾ ಇದ್ದೆ ಗೊತ್ತಾ, ನೋಡಿ ಇವಳಿಗೆ ಇವಾಗ 18 ಮಂತ್ಸ್ ಅಂದರೆ 1.5 ವರ್ಷದಲ್ಲಿದೆ. ನಮಗೆಲ್ಲ 1.5 ವರ್ಷಕ್ಕೆ ಏನು ಗೊತ್ತಿತ್ತು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ನಾನು ಕೂಡ ಕೇಳಿದೆ ನಮ್ಮ ಮನೇಲಿ, ಸೊ ನಾವೆಲ್ಲ ಇಷ್ಟೊಂದು ಚುರುಕಿರ್ಲಿಲ್ವಂತೆ. ಈಗಿನ ಒಂದು ಕಾಲ ಹೇಗಿದೆ ಅಂದರೆ, ಈಗಿನ ಮಕ್ಕಳಿಗೆಲ್ಲ ಆಲ್ರೆಡಿ ಒಂದು 6 ಮಂತ್ಸಿಂದನೇ ಎಲ್ಲನೂ ಗೊತ್ತಾಗ್ತಾ ಹೋಗುತ್ತೆ. ಒಂದು ವರ್ಷಕ್ಕೆ ಅವ್ರು ಆಲ್ಮೋಸ್ಟ್ ನೇಚರ್ ನೋಡಿ ಎಲ್ಲನೂ ಕಲಿತಾ ಹೋಗ್ತಾರಲ್ವ. 1.5 ವರ್ಷಕ್ಕೆ ಇವಾಗಲೇ ನನ್ನ ಮಗಳು ಎಷ್ಟು ಚುರುಕಿದ್ದಾಳೆ ಅಂದರೆ, ಕಸ್ಮರ್ಗೆ ಹಿಡ್ಕೊಂಡು ಕಸ ಹೊಡಿತಾಳೆ. ಆಲ್ರೆಡಿ ಅವಳು 6 ತಿಂಗಳಲ್ಲೇ ಹೊಡಿತಾ ಇದ್ಲು. ಇವಳೇನಪ್ಪ ಆಲ್ರೆಡಿ ಸೆಲ್ಯೂಟ್ ಮಾಡ್ತಿದ್ದಾಳೆ ಅಂತ ಅಂದ್ಕೊತಿದ್ದೀರಾ? ನೋವೇ ಇಲ್ಲ, ಅಷ್ಟೊಂದೆಲ್ಲ ಇನ್ನೂ ಗೊತ್ತಾಗಬೇಕಲ್ವಾ. ನಾನು ಗುಡ್ ಮಾರ್ನಿಂಗ್ ಮಾಡು ಅಂತ ಹೇಳ್ತಿದ್ದೆ. ಸೊ ಅವಳು ಕರೆಕ್ಟಾಗಿ ಮಾಡಿದ್ಲು. ಹಾಗೆ ನಮಸ್ತೆ ಮಾಡ್ಕೊಂಡು ದೇವ್ರ ಹತ್ರ ಏನೋ ಬೇಡ್ಕೊತಾ ಇದ್ದಾಳೆ. ಅವಳು ಏನು ಬೇಡ್ಕೊತಾ ಇದ್ದಾಳೋ ಗೊತ್ತಿಲ್ಲ, ಬಟ್ ಅವಳು ಕೇಳಿದ್ದೆಲ್ಲ ಆ ದೇವ್ರು ನೆರವೇರಿಸಲಿ ಅಂತ ನಾನು ಅನ್ಕೋತೀನಿ. ನೋಡಿ, ನಾನು ಫ್ಲ್ಯಾಗ್ ಹಿಡ್ಕೊಂಡು ಚಿನ್ನಮ್ಮ ಕೆಳಗೆ ತಾಗಿಸ್ಬಾರ್ದು ಅಂತಿದ್ದೆ. ಹ್ಞೂ ಅಂತ ಅವಳು ಸ್ಮೈಲ್ ಕೊಡ್ಕೊತ ಕೊನೆವರೆಗೂ ಅವಳು ಫ್ಲ್ಯಾಗ್ ಹಿಡ್ಕೊಂಡು ನಾನು ವೀಡಿಯೋ ಫುಲ್ ಮಾಡೋವರೆಗೂ ಅಲ್ಲ, ಅವಳು ಫುಲ್ ಫ್ಲ್ಯಾಗ್ ಹಿಡ್ಕೊಂಡು ಯಾವತ್ತೂ ಒಂದು ಸ್ವಲ್ಪನೂ ಕೂಡ ನೆಲಕ್ಕೆ ಟಚ್ ಮಾಡಲಿಲ್ಲ ಗೊತ್ತಾ. ಓ ಅಂತ ನನಗೆ ಗದರಿಸ್ತಾ ಇದ್ದಾಳೆ. ಅಷ್ಟೊತ್ತಿಗೆ ಓಡಿ ಬಂದಳು. ಸೊ ಅವರಪ್ಪನೂ ಕೂಡ ಬಂದರು. ನಾವು ಒಬ್ಬಳೇ ರೆಡಿ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ, ಅವಳು ಮಾಡೋಕ್ಕೆ ಬಿಡಲ್ಲ ಅಂತ ಗೊತ್ತಿತ್ತು. ಸೊ ಅದಕ್ಕೆ ಅವರಪ್ಪ ಹೊರಗಡೆ ಹೋಗಿದ್ದರು, ಬಂದಮೇಲೆ ಕೂರಿಸ್ಕೊಂಡು ರೆಡಿ ಮಾಡಿಸ್ತಾ ಇದ್ದೀನಿ ನೋಡಿ. ಅವಳಿಗೆ ಅದಕ್ಕೆ ವೈಪ್ಸ್ ಎಲ್ಲ ತಗೊಂಡು ಒಂದು ಸಲ ಫೇಸ್ ಎಲ್ಲ ಕ್ಲೀನ್ ಮಾಡಿದೆ. ಅದನ್ನು ಮಾಡಿಬಿಟ್ಟು ನಾನಿವತ್ತು ಏನು ಗೊತ್ತಾ, ಈ ವಿಡಿಯೋದಲ್ಲಿ ನಾನು ನನ್ನ ಮಗಳಿಗೆ ಮೊದಲು ಡರ್ಮಡಿಯು ಯೂಸ್ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ, ಬಟ್ ಅದಕ್ಕಿಂತನೂ ಎಕ್ಸ್ಟ್ರಾ ಸಾಫ್ಟ್ ಒಂದು ಸೆಬಾಮೆಡ್ ಅಂತ ಕ್ರೀಮ್ ಮತ್ತು ಪೌಡ್ರು ತರಿಸಿದ್ದೀನಿ. ಇದೆಷ್ಟು ಚೆನ್ನಾಗಿದೆ ಅಂದರೆ, ಸೊ ಹಿಮಾಲಯ ಯೂಸ್ ಮಾಡ್ತಿದ್ದೆ, ಬಟ್ ಅದರಲ್ಲಿ ರಿಸಲ್ಟ್ಸ್ ಏನೂ ಗೊತ್ತಾಗಲಿಲ್ಲ. ಡರ್ಮಡಿಯು ಕೂಡ ಚೆನ್ನಾಗಿ ಬರ್ತಾಯಿತ್ತು, ಬಟ್ ಅದಕ್ಕಿಂತ ಇದು baby Sebamed cream extra soft ಅಂತ ಏನಿದೆ, ಇದು pH value ಕೂಡ ಬ್ಯಾಲೆನ್ಸ್ ಮಾಡುತ್ತೆ ಗೊತ್ತಾ. 5.5 pH value ಕೂಡ ಇದರಲ್ಲಿದೆ. ಪೌಡ್ರು ಹೇಗಿದೆ ಅಂದರೆ ತುಂಬ ಅಂದರೆ ತುಂಬಾ ಎಕ್ಸ್ಟ್ರಾ ಸಾಫ್ಟಾಗಿದೆ. ಬಟ್ ಅದನ್ನು ಯೂಸ್ ಮಾಡಿ ಇನ್ನೂ 2 ಡೇಸ್ ಆಯಿತು. ಬಟ್ ದಿನದಿಂದ ದಿನಕ್ಕೆ ಕೂಡ ಅವಳ ಬಾಡಿ ಏನಿದೆ ಫುಲ್ ಸ್ಮೂತ್ ಆಗ್ತಾಯಿದೆ. ನನಗೂ ಕೂಡ ಮುಟ್ಟಿದರೆ ಗೊತ್ತಾಗುತ್ತಲ್ಲ, ಡೈಲಿ ನಾವು ನೋಡ್ತಾ ಇರ್ತೀವಲ್ಲ. ಸೊ ತುಂಬ ಅಂದರೆ ತುಂಬ ಎಕ್ಸ್ಟ್ರಾ ಸಾಫ್ಟಾಗಿದೆ. ಈ ಕ್ರೀಮ್ ಏನಪ್ಪ ಅಂದರೆ ಆಲಿವ್ ಆಯಿಲ್ ಮಿಕ್ಸ್ ಬರುತ್ತೆ, ಪೌಡ್ರಲ್ಲೂ ಕೂಡ ಆಲಿವ್ ಆಯಿಲ್ ಇರುತ್ತೆ, ಆಲಿವ್ ಆಯಿಲ್ ಮಿಕ್ಸ್ ಬರುತ್ತೆ. ಇದರಿಂದ ಏನಪ್ಪ ಅಂದರೆ ಮಕ್ಕಳು ಬಾಡಿ ತುಂಬಾ ಸ್ಮೂತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಕಿರಿಕಿರಿ ಮಾಡ್ತಾಯಿದ್ದು, ಅದರಲ್ಲೇ ಕೂಡ ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಅಂದರೆ ಅವಳನ್ನ ರೆಡಿ ಮಾಡೋಕ್ಕೆ ಹೇಳ್ಬಾರ್ದು. ಒಂದೊಂದು ಸಲ ಮಾತು ಕೇಳಿ ಸೈಲೆಂಟಾಗಿ ರೆಡಿ ಮಾಡಿಸ್ಕೋತಾಳೆ. ಇವತ್ತು ಅವಳಿಗೆ ಗೊತ್ತು ನಾವೇನೋ ಮಾಡ್ತೀವಿ ಅಂತ, ಅದಕ್ಕೆ ಅವಳು ತುಂಬಾ ಕಿತಿ ಕಿತಿ ಅಂತ ಅಂತ ಇದ್ಲು, ತುಂಬಾ ಕಿತಿ ಕಿತಿ ಅಂತ ಇದ್ಲು. ನಾನು ಆಲ್ರೆಡಿ ಬೆಳಗ್ಗೆ ಒಂದು ಟ್ರಿಪ್ ಆಲ್ರೆಡಿ ಅವಳನ್ನ ರೆಡಿ ಮಾಡಿದ್ನಲ್ಲ, ಸೊ ಅಲ್ಲಿಗೂ ಸ್ವಲ್ಪ ಕ್ರೀಮ್ ಜಾಸ್ತಿ ಆಗಿಬಿಡ್ತು, ಅದಕ್ಕೆ ತೆಗೆದ್ಬಿಟ್ಟೆ. ನೋಡಿ, ಅದೇ ಪೌಡ್ರು ಸೆಬಾಮೆಡ್ ಅಂತ ಹೇಳ್ಬಿಟ್ಟು ಅವಳಿಗೆಲ್ಲ ಪೌಡ್ರು ಕ್ರೀಮು ಹಚ್ಬಿಟ್ಟು ಕಣ್ಕಪ್ಪೇನೂ ಇಡ್ತಾಯಿಲ್ಲ. ಸೊ ನಾನು ಕೃಷ್ಣನ ರೆಡಿ ಮಾಡಬೇಕಂತ ಇದ್ದೀನಲ್ಲ, ಡ್ರೆಸ್ಸೆಲ್ಲ ಹಾಕ್ಬಿಟ್ಟು ಸಾದಾ ಹಾಕೋಕ್ಕೋದ್ರೆ ಏನಪ್ಪ ಅಂದರೆ ಡ್ರೆಸ್ಸೆಲ್ಲ ಆಗಿಬಿಡುತ್ತೆ. ಸೊ ಅದಕ್ಕೆ ಫಸ್ಟು ಅದನ್ನು ಇಟ್ಬಿಟ್ಟು ಸಾದಾ ಎಲ್ಲ ಅದು ಒಣಗಿದ ಮೇಲೆ ಡ್ರೆಸ್ ಹಾಕೋಣ ಅಂತ ಅಂದ್ಕೊಂಡೆ. ಇಡ್ತಾಯಿದ್ದೀನಿ ನೋಡಿ, ಹೆಂಗೆ ಕಣ್ಣಲ್ಲೆಲ್ಲ ನೀರು ಬರೋ ಥರ ಅಳ್ತಿದ್ದಾಳೆ ಅಂದರೆ ಅವ್ರ ಪಪ್ಪ ನನಗೆ ಬೈತಿದ್ದಾರೆ, ಪಟ ಪಟ ಹಚ್ಚು, ಹುಡ್ಗಿ ಎಷ್ಟೊತ್ತು ನಿಂತ್ಕೋತಾಳೆ, ಅವಳಿಗೆ ಕಿರಿಕಿರಿ ಅನಿಸುತ್ತೆ ಅಂತ. ಅಲ್ಲಿಗೂ ನಿಧಾನಕ್ಕೆ ಫೋರ್ಸ್ ಮಾಡಿ ಮಾಡಿ ಕೈಯಲ್ಲೇನೇನೋ ಕೊಟ್ಟು ನೋಡಿ ಅವಳಿಗೆ ವೈಟ್ ಕಲರ್ ಸಾದಾ ಎಲ್ಲ ಕೊಟ್ಟು ಹಚ್ತಾ ಇದ್ದೀನಿ. ಬಟ್ ಅವಳಿಗೆ ಯಾಕೋ ಒಂದು ಸ್ವಲ್ಪ ಜ್ವರ ಬಂದಿರೋ ಥರ ಇತ್ತು. ಆಲ್ರೆಡಿ ಜ್ವರ ಸ್ಟಾರ್ಟ್ ಆಗಿತ್ತು, ಕಣ್ಣಲ್ಲೆಲ್ಲ ನೀರು ಬರ್ತಾ ಇದ್ದಾವೆ, ತುಂಬಾ ಬೆಂಕಿ ಆಗಿತ್ತು. ಅದರಲ್ಲೂ ನಾನಿಲ್ಲ ಮತ್ತೆ ಇವತ್ತು ಮಾಡಲಿಲ್ಲ ಅಂದರೆ ಮತ್ತೆ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಮಾಡ್ತಿದ್ದೆ ಅವಳಿಗೆ ರೆಡಿನ. ಅಷ್ಟರೊಳಗಡೆ ಅವ್ರ ಅತ್ತೆ ಕಾಲ್ ಮಾಡಿದರು. ಅವ್ರ ಅತ್ತೆ ಅಂದರೆ ಅವಳಿಗೆ ತುಂಬ ಇಷ್ಟ, ಮೂರು ಜನ ಅತ್ತೆರಲ್ಲೂ ಅಷ್ಟೇ. ಬಟ್ ನಮ್ಮ ಅತ್ತೆ ಫೋನ್ ಮಾಡಿದ್ದು, ನಾವು ಅಲ್ಲ ಸಾರಿ, ಅವ್ರ ಅತ್ತೆ ಫೋನ್ ಮಾಡಿದ್ರ ಮಾತಾಡ್ತಾಯಿದ್ಲು. ಅವಳಿಗೆ ರೆಡಿ ಮಾಡೋದು ಅಷ್ಟಾಗಿ ಗೊತ್ತಾಗಲಿಲ್ಲ. ಜೊತೆಗೆ ಚಾಕ್ಲೇಟ್ ತಿಂತಾಯಿದ್ಲವಳು. ಇವತ್ತು ಸುಮ್ಮನಾದರೆ ಸಾಕು ಅಂತೇಳ್ಬಿಟ್ಟು ಚಾಕ್ಲೇಟ್ ತಂದಿದ್ದನ್ನ ತಿಂತಾಯಿದ್ಲು. ಅಷ್ಟರಲ್ಲಿ ನಂದು ರೆಡಿ ಮಾಡೋದು ಕೂಡ ಮುಗೀತು. ಅದನ್ನೀಗ ಒಣಗಿಸ್ಬೇಕಲ್ಲ, ಒಣಗೋವರೆಗೂ ಹಿಂಗೆ ಏನಾದರೂ ಆಟ ಆಡ್ಕೊಂಡ್ಲಿ ಅಂತ ಬಿಟ್ಬಿಟ್ಟೆ. ಆಟ ಆಡ್ತಾಯಿದ್ಲು ನೋಡಿ, ಚಾಕ್ಲೇಟ್ ತಿಂತಾಯಿದ್ದಾಳೆ. ಅದನ್ನು ಯಾವಾಗಲೂ ಡೈಲಿ ಒಂದೊಂದು ಕೊಡ್ತಿದ್ದೆ. ನಿನ್ನೆ ಸುಮಾರು ಒಂದು ಅರ್ಧ ಬಾಕ್ಸ್ ಅದರಲ್ಲಿ ಖಾಲಿ ಮಾಡಿಬಿಟ್ಲು ಗೊತ್ತಾ ಅವಳು. ಸಾರಿ, ನಿನ್ನೆ ಅಲ್ಲ ಇವತ್ತು ಒಂದು ಅರ್ಧ ಬಾಕ್ಸ್ ಖಾಲಿ ಮಾಡಿಬಿಟ್ಲು ಅವಳು. ನನಗೆ ಕೊಡು ಅಂತ ಹೇಳಿದರೆ ನೋಡಿ ನನ್ನ ಕೈನೇ ದೊಬ್ತಿದ್ದಾಳೆ ಅವಳು. ಕೊನೆಗೆ ಅವರಪ್ಪ ನಾನು ನಾಮ ಥರ ಹಾಕ್ತೀನಿ ತಾಳು, ನೀನು ಮತ್ತೊಂದು ಗಂಟೆ ಮಾಡ್ತೀಯ ಅಂತೇಳ್ಬಿಟ್ಟು ನಾನು ಮರ್ತೇ ಬಿಟ್ಟಿದ್ದೆ, ಅವರಪ್ಪನೇ ಹಾಕಿದರು. ಬಟ್ ಅವರಪ್ಪ ಹತ್ರ ಅವಳು ಎಷ್ಟು ಸೈಲೆಂಟಾಗಿ ಕೂತಿದ್ಲು ಗೊತ್ತಾ, ನಾನು ಎಷ್ಟು ಇದನ್ನು ಮಾಡಿದರೂ ಅವಳು ಮಾಡಿಸ್ಕೊತಾ ಇರಲಿಲ್ಲ. ನೋಡಿ ಅವರಪ್ಪ ಎಷ್ಟು ಬೇಗ ಹಾಕ್ಬಿಟ್ರು ಮೂರು ನಾಮನ. ಸಾರಿ, ಕೃಷ್ಣಂಗೆ ಬೇಕಲ್ಲ ನಾಮ, ಹಾಗಾಗಿ ನೋಡಿ ಅವಳು ಚಾಕ್ಲೇಟ್ ಹೇಗೆ ತುಂಬ್ಕೊತ ಇದ್ದಾಳೆ. ಚಾಕ್ಲೇಟ್ ಕಳ್ಳಿ ಅವಳು, ನಂಗೆ ಕೊಡೆ ಅಂದರೆ ಕೊಡೋದೇ ಇಲ್ಲ ಗೊತ್ತಾ. ಬಟ್ ಏನು ಗೊತ್ತಾ, ನಾವು ಹಿಂಗೆ ಮಾತಾಡ್ತಾ ಮಾತಾಡ್ತಾ ನಿತ್ಯಂಗೆ ಕೊಡಲ್ಲ, ನಿತ್ಯ ಅಂದರೆ ಅದೇ ನಮ್ಮ ಅಕ್ಕನ ಮಗ್ಳಿಗೆ ಕೊಡಲ್ಲ ಅಂತ ಹೇಳಿದರೆ ಸಾಕು ಅತ್ಬಿಡ್ತಾಳೆ, ಇಲ್ಲ ಕೊಡಬೇಕು ಅಂತ. ನೋಡಿ ಚಾಕ್ಲೇಟ್ ತೋರಿಸಿ ತೋರಿಸಿ ನಮಗೆಲ್ಲ ಹಿಂಗೆ ಹಿಂಗೆ ಅಂತಾಳೆ. ಅಂದರೆ ನಾನು ನಿಂಗೆ ಕೊಡಲ್ಲ, ನಿಮಗಿಲ್ಲ ಖಾಲಿ ಅಂತ ಹೇಳ್ತಾಳೆ ನಾವೇನಾದರೂ ಕೇಳಿದರೆ. ನೋಡಿ ಹೆಂಗೆ ಚಾಕ್ಲೇಟ್ ಇಟ್ಕೊಂಡು ಅವಳೆ ಆ ಥರ ಎಲ್ಲ ಆಟ ಆಡ್ತಿದ್ದಾಳೆ ಅಂತ. ಅದು ಬರ್ತಿಲ್ಲ, ಇವಳು ಬಿಡ್ತಿಲ್ಲ. ನಾನು ಹಾಗೆ ಕೃಷ್ಣಂಗೆ ರೆಡಿ ಮಾಡೋಣ ಅಂತ ಎಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಈ ರೀತಿ ಹಾಕಿಬಿಟ್ಟೆ. ಬಟ್ ಅದನ್ನು ಸಾಂಗಿಗೆ ಎಡಿಟ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಸೊ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೋದನ್ನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ಹೋದ ವರ್ಷ ಮಾಡಿದ್ದೆ, ಬಟ್ ಆ ವೀಡಿಯೋ ಇರಲಿಲ್ಲ. ಅಷ್ಟರೊಳಗಡೆ ಅಲ್ಲಿ ಅವರಪ್ಪ ರೆಡಿ ಮಾಡ್ತೀನಿ ಅಂತೇಳ್ಬಿಟ್ಟು ಅವರಪ್ಪನೇ ಹಾಕ್ತಾಯಿದ್ರು ಜುಬ್ಬ ಅದನ್ನೆಲ್ಲ. ಅಷ್ಟರಲ್ಲಿ ರೆಡಿ ಮಾಡಿಸ್ಕೊಂಬಿಟ್ಟು ಹಾಲಿಗೆ ಬಂದ್ವಿ. ಈಗ ಅವರಪ್ಪ ಸರ ಅದನ್ನೆಲ್ಲ ನಾನು ಹಾಕ್ತೀನಿ, ನೀನು ಅದೇನು ರೆಡಿ ಮಾಡ್ಕೊ ಅಂತ ಹೇಳಿದರು. ಯಾಕೆಂದರೆ ಅವರಪ್ಪ ಆದರೆ ಕಾಮಾಗಿ ಸುಧಾರಿಸ್ಕೊತಾ ಹಾಕ್ತಾರೆ, ಬಟ್ ನಂಗೆ ಹಂಗೆ ಬರಲ್ಲ, ನಾನು ಸಿಟ್ಟು ಸಿಟ್ಟು ಮಾಡ್ತೀನಿ ಅವಳಿಗೆ ಅಂತೇಳ್ಬಿಟ್ಟು ಅವರೇ ರೆಡಿ ಮಾಡ್ತಾಯಿದ್ರು. ನಾನು ಆ ಕಡೆ ಕುಂಭ ಎಲ್ಲ ಇತ್ತಲ್ಲ, ಸೊ ಕುಂಭ ಇಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಮಡಿಕೆನ ಇಟ್ಟೆ. ಮಡ್ಕೆಲಿ ಬೆಣ್ಣೆ ತುಂಬಿಡೋಣ ಅಂದ್ಕೊಂಡೆ, ಬಟ್ ಅಷ್ಟೊಂದು ಬೆಣ್ಣೆ ತುಂಬ ಇದಾಗುತ್ತೆ. ಮನೇಲಿತ್ತು ಬೆಣ್ಣೆ, ಬಟ್ ಅದು ಮಡಿಕೆ ತುಂಬ ದಿನದ್ದಲ್ಲ, ನಮ್ಮ ಮದುವೆಯಲ್ಲಿ ರೆಡಿ ಮಾಡಿದ್ದು. ಬಟ್ ಅದನ್ನೀಗ ತೆಗೆಯೋದು ಅವೆಲ್ಲ ಸುಮ್ಮನೆ ರಿಸ್ಕ್ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದು ಆ್ಯಕ್ಚುಲಿ ಇನ್ಮೇಲೆ ಅದರಲ್ಲೇ ಬೆಣ್ಣೆ ಹಾಕಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದರಲ್ಲಾದರೆ ಕೂಲಾಗಿರುತ್ತಲ್ಲ ಫ್ರಿಜ್ಜಲ್ಲಿ ಇಡೋದ್ರ ಬದಲು ಅಂತೇಳ್ಬಿಟ್ಟು ಅದರಲ್ಲೇ ಬೆಣ್ಣೆ ಎಲ್ಲ ಹಾಕಿಡೋಣ ಅಂತ ನಾನು ನಮ್ಮ ಅತ್ತೆ ಮಾತಾಡ್ಕೊಂಡ್ವಿ. ಸೊ ನೋಡಿ, ಆ ಥರ ಕೋಲ ಥರ ಎಲ್ಲ ಇಟ್ಟು ಒಂಥರ ರಿಯಲಿಸ್ಟಿಕ್ ಆಗಿದೆ ಅಲ್ವಾ ಆ ವಿಡಿಯೋದ್ರಲ್ಲಿ. ನಾನೇನು ತೋರಿಸಿದ್ದೀನಿ ಮಡಿಕೆ ಜೊತೆ ಅದು ಕೋಲ್ ಥರ ಇಟ್ಟಿದ್ದೀನಲ್ಲ ಮಾರ್ಕರ್, ತುಂಬ ದೂರದಿಂದ ನೋಡಿದರೆ ಅದು ಮಾರ್ಕರ್ ಅಂತ ಅನಿಸಲ್ಲ, ರಿಯಲಿಸ್ಟಿಕ್ಕಾಗಿ ಅನಿಸುತ್ತೆ.
ಕಳ್ಳ ಕೃಷ್ಣ ಕೃಷ್ಣ ಇವತ್ತು ಚಾಕ್ಲೇಟ್ ತಿನ್ನೋದ್ರ ಬಿಸಿ. ಓಲೆಲ್ಲ ಹಾಕಿಂದಳಲೆ ಧನ್ಯ.
ನೋಡಿ, ನಮ್ಮ ಬಾಲಕೃಷ್ಣ ರೆಡಿ ಆಗ್ತಾ ಇದ್ದಾರೆ, ರೆಡಿ ಆಗ್ತಾ ಇದ್ದಾಳೆ. ಎಸ್, ಅವರಪ್ಪ ಎಲ್ಲ ರೆಡಿ ಮಾಡ್ತಾಯಿದ್ರು. ಕಿರೀಟ ಎಲ್ಲ ಹಾಕಿಬಿಟ್ಟು ಜುಮ್ಕಿ ಎಲ್ಲ ಹಾಕಿದ್ರು ಆಲ್ರೆಡಿ. ಅವರು ಅವಳ ಕೈಯಲ್ಲಿ ಚಾಕ್ಲೇಟ್ ಡಬ್ಬಿ ಇತ್ತಾ, ಅವಳಿಗೆ ರೆಡಿ ಮಾಡಿದ್ದೇ ಗೊತ್ತಾಗಲಿಲ್ಲ, ಸುಮ್ಮನೆ ತಿಂತಾಯಿದ್ಲು. ನಾನು ಸುಮ್ಮನಿದ್ರೆ ಸಾಕು ಶೂಟ್ ಮಾಡೋ ತನಕ ವೀಡಿಯೋನ ಅಂತ ಅಂದ್ಕೊಂಡೆ. ನೋಡಿ, ಬೆಣ್ಣೆ ಅದರಲ್ಲಿ ಒಂದು ಚಿಕ್ಕ ಮಡಿಕೆಯಲ್ಲಿ ಮಾತ್ರ ಬೆಣ್ಣೆ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಬಟ್ ನೋಡಿದರೆ ಅದು ಬೆಣ್ಣೆ ಅನಿಸ್ತಿಲ್ಲ, ಐಸ್ ಕ್ರೀಮ್ ಅನಿಸ್ತಿದೆ ಅಲ್ಲ ನಿಮಗೆಲ್ಲ? ಇಲ್ಲ, ಅದು ನಿಜವಾದ ಬೆಣ್ಣೆನೇ, ನಮ್ಮ ಮನೆ ಹಸಿನ ಬೆಣ್ಣೆನೇ. ಅದು ಬೆಣ್ಣೆ ಇಟ್ಟು ನಾನು ರಿಯಲಿಸ್ಟಿಕ್ಕಾಗಿ ವೀಡಿಯೋ ಮಾಡಬೇಕಂತ ಅಂದ್ಕೊಂಡೆ. ಅದಕ್ಕೆ ಕವರೆಲ್ಲ ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಅದ್ರ ಮೇಲ್ಗಡೆ ಬೆಣ್ಣೆ ಎಲ್ಲ ಇಟ್ಟಿದ್ದೆ. ಎರಡು ಮಡ್ಕೆಲಿ ಇಟ್ಟಿದ್ದೆ ಆ್ಯಕ್ಚುಲಿ. ಅಕ್ಕನ ಮಗಳು ಅಲ್ಲಿದ್ಲು, ಅವಳು ಇಲ್ಲಿದ್ದಿದ್ದರೆ ಇಬ್ಬಿಬ್ಬರು ಬಾಲಕೃಷ್ಣನ ರೆಡಿ ಮಾಡ್ಬೋದಾಗಿತ್ತು ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಬಿಟ್ಟು ಕೊಳಲೆಲ್ಲ ಹಾಕಿದ್ದೆ. ಬಟ್ ಏನು ಗೊತ್ತಾ, ನೋಡಿ ಬೇಕಾದರೆ ಅವಳು ಕೊಳಲನ್ನು ಎತ್ತೊಗಸ್ತಾಳೆ. ಅವಳು ಫಸ್ಟಿಗೆ ಬೆಣ್ಣೆ ನೋಡಿಬಿಟ್ರೆ ಬೆಣ್ಣೆ ಹತ್ರಕ್ಕೆ ಬರೋದು, ನಂಗೆ ಗೊತ್ತು. ಬೆಣ್ಣೆ ಮೊದಲು ತಿಂತಿರಲಿಲ್ಲ, ಬಟ್ ಇವಾಗ ಬೆಣ್ಣೆ ಅಂದರೆ ಎಷ್ಟು ಇಷ್ಟ ಗೊತ್ತಾ ಅವಳಿಗೆ. ಅವರಪ್ಪ ಅದನ್ನೇ ಹೇಳ್ತಿದ್ರು, ನೋಡಲ್ಲಿ ಬೆಣ್ಣೆ ಇದೆ ಕೊಳಲು ಎತ್ಕೊ ಅಂತ. ಬಟ್ ಅವಳಿಲ್ಲ, ನಾನು ಬೆಣ್ಣೆನೇ ತಿಂತೀನಿ ಅಂತ ಅನ್ಕೋತಿದ್ಲು ಅನಿಸುತ್ತೆ. ಬೆಣ್ಣೆ ಕಡೆನೇ ನೋಡ್ತಾ ಕೈ ತೋರಿಸ್ತಾ ಇದ್ಲು. ಸೊ ಅವಳೀಗ ಬೆಣ್ಣೆ ಬಿಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ತಗೊಳಕ್ಕೆ ವಿಡಿಯೋ ಮಾಡ್ತಿದ್ದೀನಿ.
ಅವಳು ನೋಡಿ ಕೊಳಲು ಇಸ್ಕೊಳಲ್ಲ ಅವಳು, ನಂಗೆ ಗೊತ್ತು.
ಕೃಷ್ಣ ಬೆಣ್ಣೆ ತಿನ್ನು ಅಮ್ಮ.
ನೋಡಿ, ಅವಳಿಗೆ ಬೇಕಾಗಿರೋದು ಬೆಣ್ಣೆನೆ. ಅಮ್ಮ ಅಮ್ಮ ಅನ್ಕೊತ ಬೆಣ್ಣೆ ಹತ್ರ ಹೋಗ್ತಾ ಇದ್ದಾಳೆ. ಅದಕ್ಕೆ ಅವಳು ತಿರುಗಿ ತಿರುಗಿ ನೋಡ್ತಾ ಇದ್ಲು.
ನೀಟಿಲ್ಲ ಅನು.
ನಾನೇನು ಅಂದ್ಕೊಂಡೆ, ಏ ಬಿಡು ನಿನ್ಗೆ ಯಾರೂ ಬೈಯಲ್ಲ ತಿನ್ನಮ್ಮ ಅಂತ ಅನ್ಕೋತಾ ಇದ್ದೆ. ಅಷ್ಟರಲ್ಲಿ ಅವರಪ್ಪ ಕೈಯಲ್ಲಿ ಬಿಚ್ಚಿತ್ತಲ್ಲ ಇದು ಕೈ ತೋಳು ಬಂದು, ಸೊ ಅದನ್ನು ಹಾಕ್ತಾಯಿದ್ರು. ಅವಳ ಹತ್ರ ಅದಿರಲ್ಲ ಬಿಡಿ, ಇನ್ನೆರಡು ನಿಮಿಷದಲ್ಲಿ ಉದ್ರೋಗುತ್ತೆ ಅಂತ ನಾನು ಅನ್ಕೋತಾ ಇದ್ದೆ. ಅವಳಿಗೀಗ ಕೊಳಲ ಮೇಲೆ ಚಿಂತೆ ಇಲ್ಲ, ಅವಳಿಗೆ ಬೇಕಾಗಿರೋದು ಬೆಣ್ಣೆ. ಬೆಣ್ಣೆನೇ ತಿಂತಾಳೆ, ನಂಗೆ ಗೊತ್ತು ಅವಳು ಯಾವ ರೀತಿ ಬೆಣ್ಣೆ ತಿಂತಾಳೆ ಅಂತ ನೋಡ್ತೀರಾ. ಆ್ಯಕ್ಚುಲಿ ಬಾಲಕೃಷ್ಣ ಹೇಗೆ ಬೆಣ್ಣೆ ತಿಂತಾನೆ ಅನ್ನೋದನ್ನು ನೋಡಬೇಕಲ್ವ ನಾವಿವಾಗ. ಬನ್ನಿ ನೋಡಿ, ಅದನ್ನೇ ಶೂಟ್ ಮಾಡೋಣ ಅಂತ ಝೂಮ್ ಹಾಕಿ ಹಾಕಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ನೋಡಿ, ಏಯ್ ಚಿನ್ನಿ ಬೆಣ್ಣೆ ತಿಂತೀಯ ಅಮ್ಮು? ಏಯ್ ನಾನು ಬಂದೆ, ನಂಗೆ ಕೊಡೋ ಬಂಗಾರಿ ಬೆಣ್ಣೆ, ನಂಗೆ ಕೊಡಮ್ಮ, ನಂಗೊಂಚೂರು ಕೊಡೋ ಬಂಗಾರಿ ಬೆಣ್ಣೆನ, ಕೊಡಲ್ವಾ? ನೋಡಿ ಅವಳು ಹೇಗೆಲ್ಲ ತಿಂತಾಯಿದ್ದಾಳೆ. ಅಯ್ಯೋ, ನಾವು ಚಿಕ್ಕ ಮಕ್ಳಿಗಿದ್ದಾಗ ಈ ಥರನೇ ತಿಂದಿರ್ಬೋದೇನೋ ಅಂತ ನಾನು ಇಮ್ಯಾಜಿನೇಷನ್ಗೆ ಹೋದೆ. ಆ್ಯಕ್ಚುಲಿ ನಮ್ಮವು ಇಷ್ಟು ಚಿಕ್ಕ ಮಗು ಇದ್ದಾಗೆಲ್ಲ ಅವಾಗ ಫೋನಲ್ಲೆಲ್ಲ ಫೋಟೋ ತಗೋತಾ ಇರಲಿಲ್ವಲ್ಲ. ನಮ್ಮವು ಇದ್ದಾವೇನೋ ಸ್ಕೂಲಲ್ಲಿ ಅವಾಗ ಫೋಟೋ ತೆಗ್ದಿರೋವು ಇದ್ದಾವಷ್ಟೇ ಒಂದಷ್ಟು ಮೆಮೊರೀಸ್ಗೆ. ಬಟ್ ಈ ಥರ ಎಲ್ಲ ನಮ್ಮನ್ನು ಅವಾಗೆಲ್ಲ ಫೋಟೋಶೂಟ್ ಮಾಡ್ತಿರಲಿಲ್ಲ. ಬಟ್ ಇವಾಗೆಲ್ಲ ಇದು ಟ್ರೆಂಡಿಂಗ್ ಆಗೋಗಿದೆ. ಅವಳಿಗೆ ಒಂಚೂರು ಬೆಣ್ಣೆ ಟೇಸ್ಟ್ ನೋಡಿದ್ಲ, ಇವಾಗಲ್ಲೇ ಅವಳಿಗೆ ದೀಪ ಎಲ್ಲ ತೆಗೆದಿಡಬೇಕು. ನೋಡಿ ಸೇಮ್ ನೋಡ್ತಾಯಿದ್ರೆ ನಾವು ಇಮ್ಯಾಜಿನೇಷನ್ ಮಾಡಿರ್ತೀವಷ್ಟೇ, ಸೇಮ್ ನನಗೆ ಇವಳೇ ಬಾಲಕೃಷ್ಣ ಅಂತ ಅನ್ಸೋಗ್ಬಿಡುತ್ತೆ ಕೆಲವೊಂದೊಂದು ಟೈಮು. ನೋಡಿ ಅವಳು ಹೇಗೆಲ್ಲ ಆಡ್ತಿದ್ದಾಳೆ ಅಂತ. ಅವಳೊಂದಷ್ಟು ಫೋಸಸ್ ಎಲ್ಲ ಫೋಟೋ ತೆಗ್ದಿಟ್ಟಿದ್ದೆ ನಾನು. ಮತ್ತು ಅವಳು ಫೋಟೋ ತೆಗ್ದೆ ಅಷ್ಟರಲ್ಲಿ ಮತ್ತೆ ಅವಳು ಮಡಿಕೆ ಹತ್ರನೇ ಬಂದಳು. ಅದಕ್ಕೆ ನೋಡೋಣ ಏನು ಮಾಡ್ಬೋದು ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ತೆಗ್ದಿಟ್ಟಿದ್ದ ದೀಪ ಎಲ್ಲ ಮತ್ತೆ ವಾಪಸ್ ತೆಗ್ದಾಕಿದ್ಲು. ಅವಳಿಗೀಗ ಅದರಲ್ಲೇನೋ ಇಟ್ಟಿದ್ದಾರೋ, ಅದರಲ್ಲೂ ಬೆಣ್ಣೆ ಇಟ್ಟಿರ್ಬೋದೇನೋ ನನಗೆ ತಿನ್ನೋಕ್ಕೆ ಅಂತ ಅಂದ್ಕೊಂಡೇನಾದರೂ ಹೋಗಿರ್ಬೋದೇನೋ ಗೊತ್ತಿಲ್ಲ. ಒಳ್ಳೆ ಇವಳು ಹೆಂಗೆ ಎತ್ತಿದ್ದಾಳೆ ಅಂದರೆ ಆಂಜನೇಯ ಸಂಜೀವಿನಿ ಬೆಟ್ಟ ತಗೊಳ್ಳೋಕ್ಕೂ ಇಷ್ಟೊಂದು ಕಷ್ಟಪಟ್ಟಿರಲಿಲ್ಲ ಅನಿಸುತ್ತೆ. ಸೊ ಅವಳು ಫೋಸ್ ಅದೇ ಥರ ಕೊಡ್ತಾ ಇರೋದು. ಹಾಂ ನೋಡಿ, ಅಯ್ಯೋ ಅವಳಿಗೆ ಖುಷಿ ಆಗಿಬಿಡ್ತು. ಅಯ್ಯೋ ನಮ್ಮಮ್ಮ ಯಾವತ್ತೂ ಇಷ್ಟೊಂದು ಬೆಣ್ಣೆ ಕೊಟ್ಟಿರಲಿಲ್ವಲ್ಲ, ನಂಗೆ ಇವತ್ತು ಇಷ್ಟೊಂದು ಬೆಣ್ಣೆ ನನ್ನ ಕೈಯಲ್ಲಿ ಕೊಟ್ಟಿದ್ದಾಳಲ್ಲ ಅಂತ ಅವಳಿಗೆ ಖುಷಿ. ತಗೊಂಡೋಗಿ ಅವರಪ್ಪನ ಕೈಯಲ್ಲಿ ಅಗ್ಲಗ್ಲ ಕೊಡ್ತಾ ಇದ್ದಾಳೆ ಬೆಣ್ಣೆದು ಮಡಿಕೆ ಏನಿದೆ ಸಣ್ಣದು, ಅದನ್ನು ಅಗ್ಲಗ್ಲ ತಗೊಂಡೋಗಿ ಅವಳಪ್ಪನ ಕೈಲಿ ಕೊಡ್ತಾ ಇದ್ದಾಳೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನು ಗೊತ್ತಾ, ನಾನು ಇನ್ನೊಂದಷ್ಟು ವೀಡಿಯೋನ ಡ್ರಾಪ್ ಮಾಡಿದೆ ಅಲ್ಲಿ. ಅವರಪ್ಪನ ಶರ್ಟ್ ಮೇಲೆಲ್ಲ ಬೆಣ್ಣೆ ಮೆತ್ತಿದ್ಲು, ತಗೊಂಡೋಗಿ ಅದನ್ನು ಹಾಕಾಕಿ ಶರ್ಟೆಲ್ಲ ಬೆಣ್ಣೆ ಆಗಿತ್ತು. ಅಲ್ಲೋಗಿ ಬೆಡ್ ಮೇಲೆ ನೋಡಿ, ಬೆಡ್ ಮೇಲೆ ಮಡಿಕೆ ಇಟ್ಬಿಟ್ಟೆಲ್ಲ ಅವಳು ಬೆಣ್ಣೆ ತಿಂತಾಯಿದ್ದಾಳೆ. ಆ್ಯಕ್ಚುಲಿ ಕೃಷ್ಣ ಬೆಣ್ಣೆ ಕಳ್ಳನೇ ಅಂತ ಅನ್ನೋದು ನಿಜ ಅನಿಸುತ್ತೆ. ಯಾಕೆಂದರೆ ಕೃಷ್ಣನ ಆಟದಾಗಂತೂ ಇವಳು ತುಂಬಾ ಇಷ್ಟಪಟ್ಟು ಬೆಣ್ಣೆ ತಿಂತಿದ್ದಾಳೆ ನೋಡಿ. ಸೇಮ್ ಕೃಷ್ಣನೇ ಆಡ್ದಂಗೆ ಆಗ್ತಿದೆ ನನಗಂತೂ, ಬಾಲಕೃಷ್ಣನೇ ಕಣ್ಣೆದ್ರಿಗೆ ಬಂದಂಗಾಗಿದೆ.
ಈ ಸಲ ಹೆಜ್ಜೆ ಗುರುತು ಮಾಡಿಸೋಣ ಅಂದ್ಕೊಂಡೆ, ಕೃಷ್ಣನ ಪಾದದ ಗುರುತು. ಬಟ್ ಹೋದ ಸಲ ಮಾಡಿಸಿದ್ನಲ್ಲ ಆಲ್ರೆಡಿ, ಅದಕ್ಕೆ ಸುಮ್ಮನಾದೆ. ಅದೊಂದು ಫ್ರೇಮ್ ಹಾಕ್ಸಿಡಬೇಕು ಮನೇಲಿ, ಬಟ್ ಆಗ್ತಿಲ್ಲ. ಅದಕ್ಕೊಂದು ಟೈಮ್ ಬರಲಿ ಅಂತ ನಾನು ಕಾಯ್ತಾ ಇದ್ದೀನಿ. ನೋಡಿ, ಐಸ್ ಕ್ರೀಮ್ ತಿಂದಂಗೆ ಬಾಯಿ ಆಗ್ತಿದ್ದಾಳೆ ಅದಕ್ಕೆ. ಅಷ್ಟಿಷ್ಟ ಅವಳಿಗೆ ಬೆಣ್ಣೆ ಅಂದರೆ ಅಲ್ವಾ ಚಿನ್ನಮ್ಮ? ಬೆಣ್ಣೆ ಅಂದರೆ ನಿಂಗೆ ಇಷ್ಟನಾ ಬಂಗಾರಿ? ಬೆಣ್ಣೆ ಹೆಂಗೆ ತಿನ್ನೋದು? ಕಳಿ ಹಿಂಗೆ ತಿನ್ನೋದು ಬೆಣ್ಣೆನಾ? ನಂಗೊಂಚೂರು ಕೊಡಮ್ಮ, ಬೆಣ್ಣೆ ತಿಂದಿದ್ದು ಸಾಕು, ನಂಗೊಂಚೂರು ಕೊಡಪ್ಪ. ಬೆಣ್ಣೆ ಕಳ್ಳ ಕೃಷ್ಣ. ನೀನು ಕೃಷ್ಣನಾ? ನೀನು ಕೃಷ್ಣನ ಕಂದಮ್ಮ? ನೀನು ಕೃಷ್ಣನಾ ಅಲ್ವಾ? ನೀನು ಕೃಷ್ಣನಾ? ನಂಗೂ ಕೊಡ ಬೆಣ್ಣೆ ಕೊಡ ಚಿನ್ನಮ್ಮ, ಕೊಡ್ತೀಯಾ? ಬೆಣ್ಣೆ ಕೊಡ್ತೀಯ ಕಂದ? ಬೆಣ್ಣೆ ಕೊಡ, ಕೊಡ ಬೆಣ್ಣೆನಾ ಕೊಡಮ್ಮ, ಬೆಣ್ಣೆ ಕೊಡ. ಹೈ ಹೈ ಬೆಣ್ಣೆ ನಂಗೆ ಕೊಡು ಬಂಗಾರಿ, ಬೆಣ್ಣೆ ಕೊಡು ಬಂಗಾರಿ, ಬಂಗಾರಿ ನಂಗೆ ಬೆಣ್ಣೆ ಕೊಡು. ಅಯ್ಯೋ ದೀಪ, ಬೆಣ್ಣೆ ನಂಗೆ ಕೊಡಲೇನಾ? ಪಪ್ಪಂಗಷ್ಟೇ ಕೊಡೋದ ಬೆಣ್ಣೆ? ನೋಡಿ, ಶರ್ಟೆಲ್ಲ ಬೆಣ್ಣೆ ಮಾಡಿಬಿಟ್ಲ ಅವಳು. ತುಂಬ ತುಂಟಿ ಇದ್ದಾಳೆ ಅಂದರೆ ತುಂಬಾ ತುಂಟಿ ಇದ್ದಾಳೆ. ಆ್ಯಕ್ಚುಲಿ ನಾನು ಇಷ್ಟು ನಂಗೆ ಫೋಟೋಶೂಟ್ ಮಾಡೋಕ್ಕೆ ಬಿಡಲ್ಲ ಅಂದ್ಕೊಂಡಿದ್ದೆ ನಾನು. ಆ್ಯಕ್ಚುಲಿ ಇಷ್ಟೊಂದು ವೀಡಿಯೋ ಮಾಡೋಕ್ಕಾದ್ರೂ ಬಿಡ್ತಾಳೆ ಹೆಂಗೋ ಅಂತ ಅಂದ್ಕೊಂಡೇ ಸ್ಟಾರ್ಟ್ ಮಾಡಿದೆ. ಬಟ್ ಅವಳು ಅಷ್ಟೊಂದೇನು ತಲೆ ತಿನ್ನಲಿಲ್ಲ ಇವತ್ತು. ಆ್ಯಕ್ಚುಲಿ ಅವಳು ಬೆಣ್ಣೆ ಇಟ್ಕೊಂಡು ಹಿಂಗೆ ಆಟ ಆಡೋದೇ ನನಗೂ ಬೇಕಾಗಿದ್ದಿದ್ದು. ಎಲ್ಲ ವೀಡಿಯೋ ಮಾಡ್ಕೋಬೇಕು, ಕೊನೆವರೆಗೂ ನೆನಪಿರತ್ತೆ ಅಂತ ಹೇಳ್ಬಿಟ್ಟೆ ನಾನು ಹೊಸ ಫೋನಲ್ಲಿ ಎಲ್ಲ ವೀಡಿಯೋ ಮಾಡಿಟ್ಟೆ. ಯಾಕಮ್ಮು, ಏನಾಯ್ತಮ್ಮು? ಕೃಷ್ಣ ಕೃಷ್ಣ, ನೀನನ್ನು ಕೃಷ್ಣ ಕೃಷ್ಣ, ಬೆಣ್ಣೆ ಎಲ್ಲಿದೆ ಬಂಗಾರಿ? ಬೆಣ್ಣೆ ಬೆಣ್ಣೆ ಅಲ್ಲೇ ಸಾಕಾಯ್ತಾ ನಿಂಗೆ ಬೆಣ್ಣೆ? ಮತ್ತೆ ಮಡಿಕೆ ಹತ್ರ ಹೋಗ್ತಿದೀಯಾ? ನಂಗೆ ಕೊಡ್ತೀಯಾ ಬಂಗಾರಿ? ಮಡಿಕೆ ಕೊಡ್ತೀಯಾ? ನಂಗೆ ಮಡಿಕೆ ಕೊಡ, ನಂಗೆ ಕೊಡ ಮಡಿಕೆನಾ. ಅದರಲ್ಲಿ ಬೆಣ್ಣೆ ತುಂಬಿಡೋಣ, ಹಾಲು ತುಂಬಿಡೋಣ? ಬೆಣ್ಣೆ ತುಂಬಿಡೋಣ. ಇದರಲ್ಲಿ ಏನು ತುಂಬಿಡೋಣ? ಅಯ್ಯ, ಅಲ್ಲಿ ಬೆಣ್ಣೆ ಸಾಕಾಯಿತು, ಚಾಕ್ಲೇಟ್ಗೆ ಹೋದ್ಲು. ಚಾಕ್ಲೇಟ್ ಕಳ್ಳಿನ ಇವಾಗ ನೀನು? ಇಲ್ಲಿವರೆಗೂ ಬೆಣ್ಣೆ ಕಳ್ಳ ಕೃಷ್ಣ ಆಗಿದ್ದೆ, ಇವಾಗ ಚಾಕ್ಲೇಟ್ ಕಳ್ಳಿ. Yes, you have a chocolate ಕಳ್ಳಿ, ಚಾಕ್ಲೇಟ್ ಕಳ್ಳಿ, ಚಾಕ್ಲೇಟ್ ಕಳ್ಳಿ, ಚಾಕ್ಲೇಟ್ ಕಳ್ಳಿ. ನೋಡಿ ಬೆಣ್ಣೆ ಎಲ್ಲ ಹೇಗೆ ನೆಲದ ಮೇಲೆಲ್ಲ ಮಾಡಿಟ್ಟಿದ್ದಾಳೆ, ಕೊಳಲಿಗೆಲ್ಲ ಬೆಣ್ಣೆ ತಿನ್ನಿಸ್ತಾ ಇದ್ದಾಳೆ ಅವಳು. ತುಂಬಾ ತಲೆ ತಿಂತಾಯಿದ್ಲು. ಅದಕ್ಕೆ ಅವ್ರ ಪಪ್ಪ ನಾನೇನಂದೆ, ಜೊತೆಗೆ ಒಂದಷ್ಟು ಫೋಟೋಸ್ ತಗೊಳೋಣ ಬರ್ರಿ ಅಂತ ಅನ್ನ. ಅವಳು ಬಟ್ ಮಾತೇ ಕೇಳ್ತಿರ್ಲಿಲ್ಲ, ಬರೀ ಚಾಕ್ಲೇಟ್ ತಿನ್ನೋದ್ರಲ್ಲಿ ಬ್ಯುಸಿ ಇದ್ಲು. ನೋಡಿ ಕೊಳಲು ಹಿಡ್ಕೊಂಡು ಅವರಪ್ಪ ಊದ್ಸೋಕೆ ಹೇಳಿದ ತಕ್ಷಣ ಪರವಾಗಿಲ್ಲ ಒಂಚೂರಾದರೂ ಕೊಳಲು ಹಿಡ್ಕೊಂಡ್ಲು. ಇವಾಗ ಅವಳಿಗೆ ತಿಳಿತು ಅನಿಸುತ್ತೆ ನೋಡಿ ಕೊಳಲು ಹೇಗೆ ಹಿಡ್ಕೊತಿದ್ದಾಳೆ. ಚಿನ್ನು ಊಬ್ತಿದ್ಯಮ್ಮ, ಅದೇನು ಕೊಳಲ? ನಂಗೆ ಕೊಡು ಕೊಳಲ, ನಂಗೆ ಕೊಡೋ ಚಿನ್ನಿ, ಸಾಕಾಯ್ತಲ್ಲೇ ಅದನ್ನು ಒಗಸಿದ್ಲು. ಮತ್ತೆ ಬಂದ್ಲು ಆಲ್ರೆಡಿ ಬೆಣ್ಣೆ ಹತ್ರ. ಬೆಣ್ಣೆ ಬೇಕಲ್ಲ ಅವಳಿಗೆ. ಅವಳು ತಿನ್ನೋದಕ್ಕಿಂತ ಜಾಸ್ತಿ ತಲೆ ಹರಟೆ ಮಾಡ್ತಿದ್ದಾಳೆ ನೋಡಿ. ಅವ್ರ ತಾತ ಕೂತಿದ್ದಾರೆ, ಮೇ ಬಿ ಅವ್ರ ಕೈಲೇ ಕೊಡ್ತಾಳೆ ಅನಿಸುತ್ತೆ. ನೋಡಿ ಹಾಗೆ ಮಾಡಿದ್ಲು ಅವಳು. ಅವ್ರ ತಾತ ಅಂದರೆ ಅವಳಿಗೂ ತುಂಬ ಇಷ್ಟ. ಅವಳಿಗೆ ಅಂತಲ್ಲ, ಇಬ್ಬರೂ ಅಷ್ಟೇ, ಅಜ್ಜಿ ತಾತ ಇಬ್ಬರೂ ಅಷ್ಟೇ ಆಸೆ ಮಾಡ್ತಾರೆ. ಬಟ್ ತಾತ ಅಂದರೆ ತುಂಬಾ ಪ್ರೀತಿ ಜಾಸ್ತಿ ತುಂಬ. ಯಾಕೆಂದರೆ ಅವರೇ ಜಾಸ್ತಿ ಅಲ್ಲ ನಮ್ಮ ಮನೇಲಿ ಇಟ್ಕೊಳೋದು ಮೊಮ್ಮಕ್ಕಳನ್ನ. ಹಾಗಾಗಿ ಏನೇ ಕೊಟ್ಟರು ಫಸ್ಟ್ ತಗೊಂಡೋಗೋಳು ಅವ್ರ ತಾತನ ಕೈಲೇ ಕೊಡೋದು. ಮತ್ತು ಆಲ್ರೆಡಿ ವಾಪಸ್ ಇಸ್ಕೊಂಬಂದ್ಲು ನೋಡಿ. ಆ ಪಂಚೆ ಮೇಲೆ ಬಿದ್ದು ಎಲ್ಲ ಹತ್ತಿತ್ತು, ಮತ್ತು ಅವಳೇ ನೇರ ಮಾಡಿಟ್ಲು ನೋಡಿ. ಅದು ಮಡಕೆ ಬಿತ್ತು, ಬಟ್ ಅವಳೇ ಮತ್ತೆ ನೇರ ಮಾಡಿಟ್ಟು ನೋಡ್ತಿದ್ದಾಳೆ ಅದನ್ನು. ತಿನ್ನೋಕ್ಕೇನಾದರೂ ಮೇ ಬಿ ಹಂಗೆ ನೋಡ್ತಿರ್ಬೋದೇನೋ ಅವಳು. ಹಾಕಿದ್ಲು ಕೈ. ಕೃಷ್ಣ, ಏಯ್ ಕಳ್ಳ, ಬೆಣ್ಣೆ ತಿಂತೀಯಾ, ಬೆಣ್ಣೆ ತಿಂತೀಯಾ, ಏಯ್ ಒದೆ ಕೊಡ್ಲಾ ನಿಂಗೆ. ಅಷ್ಟರೊಳಗಡೆ ನಾನು ಅವರು ಪಾಪು ಜೊತೆ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡ್ವಿ. ಅವರು ಒಂದಷ್ಟು ತೆಗೆದ್ರು ನೋಡಿ. ಹೇಗೆ ಬೆಣ್ಣೆ ಹಿಡ್ಕೊಂಡು ಫೋಸ್ ಕೊಟ್ಟಿದ್ದಾಳೆ ಅಂದರೆ ಅಷ್ಟೂ ಒಂದೇ ಸಲ ತಿಂದ್ಬಿಡ್ತಾಳೇನೋ ಅನ್ನೋ ಥರ ಫೋಸ್ ಕೊಟ್ಟಿದ್ದಾಳೆ. ನಮಗೇನಾದರೂ ಗೊತ್ತಿತ್ತಾ ನೋಡಿ, ಈ ಮಕ್ಕಳಿಗೆ ಈ ವಯಸ್ಸಿಗೆ ಎಷ್ಟು ಬುದ್ಧಿ ಅಲ್ವಾ. ಹೇಗಿದ್ಲು ನಮ್ಮ ಬಾಲಕೃಷ್ಣ ಅಂತ ಹೇಳಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ರಲ್ಲ, ಹೇಗಿತ್ತು ನಮ್ಮ ಬಾಲಕೃಷ್ಣನ ವಿಡಿಯೋ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching. ಮತ್ತು ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಓಕೆನಾ? ಆದಷ್ಟು ಬೇಗ ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ.